ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು gowri shankara ಧಾರಾವಾಹಿಯ ನಾಳಿನ ಸಂಚಿಕೆಯನ್ನು ನೋಡೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸಂಚಿಕೆಯಲ್ಲಿ ನೋಡೋದಾದ್ರೆ ಮೊದಲಿಗೆ ಆಶ್ರಮದಲ್ಲಿ ಯಾರು ಸಹ ತುಂಬಾನೇ ಸಂತೋಷದಿಂದ ಆಟ ಆಡ್ತಾ ಇರ್ತಾರೆ. ಶಂಕರ್ ಅವರಂತೂ ಮಕ್ಕಳ ಜೊತೆ ತುಂಬಾನೇ ಚೆನ್ನಾಗಿ ಬೆರೆತ್ಕೊಂಡು ಎಲ್ಲ ಮಕ್ಕಳನ್ನು ಎತ್ತಾಡಿಸ್ತಾ ತುಂಬಾನೇ ಖುಷಿಯಿಂದ ಓಡಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಗೌರಿ ಅವರು ಸಹ ಯೋಚನೆ ಮಾಡ್ತಾ ಇರ್ತಾರೆ, ಅವರೆಲ್ಲಿ ಇನ್ನೂ ಬಂದಿಲ್ವಲ್ಲ ಅಂತ. ಶಂಕರ್ ಅವರು ಮತ್ತೆ ಭುವಿಯವರಂತೂ ತುಂಬಾನೇ ಚೆನ್ನಾಗಿ ಮಕ್ಕಳ ಜೊತೆ ಆಟ ಆಡ್ಕೊಂಡು ಎಲ್ಲರ ಜೊತೆ ಖುಷಿಯಿಂದ ಇರ್ತಾರೆ. ಅದಾದ್ಮೇಲೆ ದೊಡ್ಡವರು ಹೇಳ್ತಾರೆ, ನೋಡಪ್ಪ ನಿಮ್ಮ ಮನೇಲಿ ತುಂಬಾನೇ ಚೆನ್ನಾಗಿರ್ಬೇಕು ಅಲ್ವಾ ನಿಮ್ಮ ತಂದೆ ತಾಯಿ ಎಲ್ಲ ಅಂತ ಹೇಳಿದಾಗ, ಅದಕ್ಕೇನು ಹೇಳ್ತೀರಾ ಸರ್, ನಮ್ಮ ಮನೇಲಿ ನನಗೆ ಇಬ್ಬಿಬ್ರು ಅವ್ವ ಇದ್ದಾರೆ, ನನ್ನನ್ನು ತುಂಬಾನೇ ಚೆನ್ನಾಗಿ ನೋಡ್ಕೋತಾರೆ, ನನ್ನ ಫ್ಯಾಮಿಲಿ ಎಲ್ಲ ತುಂಬಾನೇ ಚೆನ್ನಾಗಿದೆ ಅಂತ ಹೇಳಿ ಮಕ್ಕಳೆಲ್ಲ ನೋಡ್ಕೊಂಡು ತುಂಬಾನೇ ಬೇಜಾರು ಮಾಡ್ಕೋತಾ ಇರ್ತಾರೆ. ಮತ್ತೆ ಗೌರಿ ಮತ್ತೆ ಅವ್ರ ಮಗು ಇದ್ದಿದ್ರೆ ಹೇಗಿರೋದು ಅಂತ ಹೇಳಿ ಯೋಚನೆ ಮಾಡ್ಕೊಂಡು ತುಂಬಾನೇ ಬೇಜಾರು ಮಾಡ್ಕೋತಾ ಇರ್ತಾರೆ. ಮತ್ತೆ ಅವ್ರು ಹೇಳ್ತಾರೆ, ನನಗೆ ಹೆಂಡತಿ ಮಗು ಅನ್ನೋದು ಬಿಟ್ಟು ಇನ್ನೆಲ್ಲಾನು ಇದೆ ಅಂತ ಹೇಳ್ತಾ ಇರ್ಬೇಕಾದ್ರೆ, ಯಾಕಪ್ಪ ಹಂಗೆ ಹೇಳ್ತಿದ್ಯಾ ಅಂತ ಹೇಳಿದಾಗ, ಏನಿಲ್ಲ ಸರ್ ಬನ್ನಿ ಅಂತ ಹೇಳ್ಬಿಟ್ಟು ಅಲ್ಲೇ ಹೋಗಿ ಮಗುಗಳ ಜೊತೆ ಆಟ ಆಡ್ತಾ ಇರ್ತಾರೆ. ಈ ಕಡೆ ಆಶ್ರಮದಲ್ಲಿ ಭುವಿಗೆ ಒಬ್ರು ಹೇಳ್ತಾರೆ, ನೋಡಮ್ಮ ಮನೇಲಿ ಅಪ್ಪ ಅಮ್ಮ ಇಬ್ಬರು ಸಹ ಇರಬೇಕು, ಅಮ್ಮ ಆದವಳು ತಿದ್ದಿ ಬುದ್ಧಿ ಹೇಳಬೇಕು, ಅಪ್ಪ ಆದವಳು ಒಳ್ಳೆ ಸಂಸ್ಕಾರ ಕಲಿಸ್ಬೇಕು, ಅಪ್ಪ ಆದವನು ಅಂತ ಹೇಳಿ ಅವ್ರಿಗೆ ಹೇಳ್ತಾ ಇರ್ಬೇಕಾದ್ರೆ ಅವ್ರಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಯಾಕಂದರೆ ಅವ್ರಿಗೆ ಅಪ್ಪ ಇರಲ್ಲ ಅಂತ ಅವ್ರಿಗೆ ಗೊತ್ತಾಗಿರುತ್ತೆ. ಆದರೆ ಶಂಕರನೇ ಅವ್ರ ಅಪ್ಪ ಅಂತ ಅವ್ರಿಗೂ ಗೊತ್ತಿರಲ್ಲ, ಮಗಳು ಅಂತ ಶಂಕರನ್ಗೆ ಅವ್ರಿಗೂ ಗೊತ್ತಿರಲ್ಲ. ಸೊ ಹೀಗಾಗಿ ಇಬ್ರಿಗೂ ಸಹ ತುಂಬಾನೇ ಬೇಜಾರಾಗ್ತಾ ಇರುತ್ತೆ, ಫ್ಯಾಮಿಲಿಯಲ್ಲಿ ಒಬ್ಬರನ್ನ ಮಿಸ್ ಮಾಡ್ಕೋತಾ ಇದೀವಿ ಅಂತ ಹೇಳ್ಬಿಟ್ಟು. ಇನ್ನು ಶಂಕರ್ ಅವರಂತೂ ತುಂಬಾನೇ ಮಿಸ್ ಮಾಡ್ಕೋತಾ ಇರ್ತಾರೆ ಗೌರಿ ಅವರು ಮತ್ತೆ ಅವ್ರ ಮಗು ಇದ್ದಿದ್ರೆ ಹೇಗಿರೋದು ಅಂತ. ಸರಿ ಸರಿ ಎಲ್ಲ ಮುಗೀತು, ಆಶ್ರಮದಿಂದ ಹೋಗ್ಬೇಕಾದ್ರೆ ಶಂಕರ್ ಅವ್ರ ಮುಖದಲ್ಲಿ ತುಂಬಾನೇ ಬೇಜಾರಾಗ್ತಾ ಇರುತ್ತೆ, ಈ ಆಶ್ರಮನ ಹೇಗೆ ಬಿಟ್ಟು ಹೋಗ್ಬೇಕು ಅಂತ. ಆದ್ರೆ ಅವ್ರ ಜೊತೆ ಭುವಿ ಇರೋದ್ರಿಂದ ಸ್ವಲ್ಪ ಸಮಾಧಾನದಿಂದ ಇರ್ತಾರೆ. ಇನ್ನು ಈ ಕಡೆ ಬರೋದಾದ್ರೆ ಭೈರಾದೇವಿ ಅವರು ಹಾಗೆ ಗಂಗಾ ಅವರು ಏನೋ ಒಂದು ಮಸಲತ್ ಮಾಡ್ತಾ ಇರ್ತಾರೆ. ಇಬ್ರು ಸಹ ಮಾತಾಡ್ಕೋತಾ ಇರ್ತಾರೆ. ಭೈರಾದೇವಿ ಅವರು ಹೇಳ್ತಾ ಇರ್ತಾರೆ, ನೀನು ನೋಡ್ಬೇಕಿತ್ತು ಗಂಗಾ, ಇವರಿಬ್ರು ನಾಟಕಗಳು, ಈ ಸುನಂದ ಪಾರ್ವತಿ ಇಬ್ರು ಸಹ ಸೇರ್ಕೊಂಡು ಒಳ್ಳೆ ನಾಟಕ ಆಡ್ಬಿಟ್ಟು ಅವನನ್ನು ಬುಟ್ಟಿಗೆ ಹಾಕೊಂಡ್ಬಿಟ್ಟಿದ್ದಾರೆ. ಅವ್ನು ಇವರಿಬ್ಬರನ್ನ ತಬ್ಕೊಂಡು ಸಮಾಧಾನ ಮಾಡೋದೇನು, ನಾನು ಇರ್ತೀನಿ ನಿಮ್ಮ ಜೊತೆಲಿ ಕೊನೆವರೆಗೂ ಅಂತ ಹೇಳೋದೇನು, ಇದನ್ನೆಲ್ಲ ನೋಡಿ ನನಗಂತೂ ತುಂಬಾನೇ ಸಿಟ್ಟು ಬಂದ್ಬಿಟ್ಟಿದೆ. ಫಸ್ಟ್ ಇವರಿಬ್ಬರನ್ನ ಮನೆಯಿಂದ ಆಚೆ ಹಾಕಬೇಕು, ಅವ್ರ ಗಂಡ ಮತ್ತು ಮಕ್ಕಳೆಲ್ಲರನ್ನೂ ಸಹ ಹೇಗೆ ಆಚೆ ಹಾಕ್ತೆ ಅದೇ ರೀತಿ ಇವ್ರನ್ನೂ ಸಹ ಆಚೆ ಹಾಕಬೇಕು, ಪ್ಲ್ಯಾನ್ ಮಾಡಿ ಅಂತ ಹೇಳ್ಬಿಟ್ಟು ಭೈರಾದೇವಿಯವರು ಹೇಳ್ತಿರ್ತಾರೆ. ಅಷ್ಟರಲ್ಲಿ ಗಂಗವ್ರು ಹೇಳ್ತಾರೆ, ಅಲ್ಲ ಅತ್ತೆ ಇವಾಗ ಗೌರಿನೂ ಇಲ್ಲ ಅಂತ ಹೇಳಿ ಶಂಕರ ಸುಮ್ಮನೆ ಇದ್ದಾನೆ, ಇನ್ನೇನಾದ್ರೂ ಶಂಕರನ್ಗೆ ಅವನದೇ ಮಗು ಅಂತ ಗೊತ್ತಾಗ್ಬಿಟ್ರೆ ಆ ಗೌರಿ ಮೇಲೆ ಪ್ರೀತಿ ಜಾಸ್ತಿ ಆಗಿ ಗೌರಿನ ಮನೆ ಕರ್ಕೊಬಂದ್ರೆ ಇನ್ನೂ ಹೆಚ್ಚಾಗುತ್ತೆ, ನಾನು ನೋಡ್ರೆ ಶಂಕರ ನನ್ನವನಾಗ್ತಾನೆ, ನಾನು ಮದುವೆ ಆಗಿ ಖುಷಿಯಾಗಿರೋಣ ಅಂತ ಹೇಳಿದ್ರೆ ಅವನು ದೂರ ದೂರ ಹೋಗ್ತಾನೆ ಇದ್ದಾನಲ್ಲ, ಇದಕ್ಕೇನಾದ್ರೂ ಪ್ಲ್ಯಾನ್ ಮಾಡಬೇಕು ಅಂತ ಹೇಳಿದಾಗ, ನೀನು ಏನಾದರೂ ಪ್ಲ್ಯಾನ್ ಮಾಡು, ನಾನು ನಿನ್ನ ಜೊತೆಲಿ ಇರ್ತೀನಿ ಅಂತ ಭೈರಾದೇವಿಯವರು ಹೇಳ್ತಿರ್ತಾರೆ. ಪ್ರತಿ ಸಲ ನಾವು ಪ್ಲ್ಯಾನ್ ಮಾಡಿದಾಗ ಉಲ್ಟಾ ಆಗ್ತಿದೆ ಅತ್ತೆ, ನನಗಂತೂ ತುಂಬಾ ಭಯ ಆಗ್ತಿದೆ, ಆದರೆ ಈ ಸಲ ಅಂತೂ ಮಿಸ್ ಮಾಡ್ಕೊಬಾರ್ದು ಈ ಪ್ಲ್ಯಾನ್ನ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಭೈರಾದೇವರು ಹೇಳ್ತಾರೆ, ನೋಡಮ್ಮ ನೀನು ಈ ಭೈರಾದೇವಿ ಸೊಸೆಯಾಗಿ ನೀನು ಎದುರ್ಕೋತಾ ಇದೆಯಾ, ನೀ ಎಷ್ಟು ಬೇಕೋ ಅಷ್ಟು ಧೈರ್ಯ ತಗೊಂಡು ನೀನು ಬೇಗ ಒಂದು ಪ್ಲ್ಯಾನ್ ಮಾಡಿ ಅವಳನ್ನ ಮುಗಿಸೋ ವ್ಯವಸ್ಥೆ ಮಾಡು, ನಾನು ಇವರಿಬ್ಬರನ್ನ ಮನೆಯಿಂದ ಹೇಗೆ ಆಚೆ ಕಳಿಸ್ಬೇಕು ಅಂತ ಹೇಳಿ ಒಂದು ಪ್ಲ್ಯಾನ್ನ ಮಾಡ್ತೀನಿ ಅಂತ ಇಬ್ಬರು ಮಾತಾಡ್ಕೊತಾ ಇರ್ತಾರೆ. ಇನ್ನು ಈ ಕಡೆ ಬರೋದಾದ್ರೆ ಪಾರ್ವತಿಯವರು ಹಾಗೂ ಸುನಂದ ಅವರು ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ನೋಡಿದ್ರ ಅತ್ತೆ, ಶಂಕರನ್ಗೆ ನಮ್ಮ ಮೇಲೆ ಎಷ್ಟೊಂದು ಪ್ರೀತಿ ಇದೆ, ಅವನಿಬ್ರು ನಮ್ಮಿಬ್ಬರನ್ನ ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದಾನೆ ಅಂತ ನೋಡಿದ್ರ ಅಂತ ಹೇಳಿದಾಗ, ಹೌದು ನೀನು ಹೇಳ್ತಿರೋದು ನಿಜ, ಭೈರಾದೇವಿ ನನಗೆ ಎಷ್ಟು ಚುಚ್ಚು ಮಾತು ಹೇಳಿದ್ರು ನಾನು ಶಂಕರನ್ಗೋಸ್ಕರ ನೀವು ಮನೇಲಿರೋದು, ಇಲ್ಲ ಅಂತಂದಿದ್ರೆ ನಾನು ಯಾವಾಗಲೂ ಇವ್ರ ಚುಚ್ಚು ಮಾತಿಗೆ ನಾನು ಯಾಕೆರೆನೋ ಬಾವಿನ ನೋಡ್ಕೊಂಡ್ಬಿಡ್ತಿದ್ದೆ, ಅವನನ್ನ ನಾನು ಹೆತ್ತಿಲ್ದೇ ಇರ್ಬೋದು, ಆದರೆ ನಾನು ಅವನ್ನ ಸ್ವಂತ ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ, ನೀವೇನು ಫೀಲ್ ಮಾಡ್ಕೊಬೇಡಿ, ಶಂಕರ ಇರೋವರೆಗೂ ನಮಗೆ ಏನು ಪರಿಸ್ಥಿತಿ ಎದುರಾಗಲ್ಲ, ತುಂಬಾ ಚೆನ್ನಾಗಿ ನೋಡ್ಕೋತಾನೆ ಅವನ್ನ. ನನ್ನ ಮಗನ ಅವ್ನ ಸ್ವಂತ ಮಗನಿಗಿಂತ ಹೆಚ್ಚಾಗಿ ನೋಡ್ಕೊತಾನೆ, ನನಗಿಂತ ಮೈದ ಸಿಕ್ಕಿರೋದು ತುಂಬಾ ಖುಷಿ ಆಗ್ತಾ ಇದೆ, ಮತ್ತು ನಿಮಗಿಂತ ಮಗ ಸಿಕ್ಕಿರೋದು ತುಂಬಾ ಅದೃಷ್ಟ ಅಂತ ಹೇಳ್ತಾ ಇರಬೇಕಾದ್ರೆ, ಹೌದು ನಾವು ತುಂಬಾ ಅದೃಷ್ಟ ಮಾಡಿದ್ದೀವಿ ಅಂತ ಹೇಳ್ತಾ ಇರಬೇಕಾದ್ರೆ ಸುನಂದ್ ಅವ್ರು ಹೇಳ್ತಾರೆ, ಇವಾಗ ಅವನು ಗೌರಿ ಇಲ್ಲ ಅಂತ ಹೇಳಿ ತುಂಬಾ ಬೇಜಾರಲ್ಲಿದ್ದಾನೆ, ನಾವು ಸಹ ಈ ರೀತಿ ಮಾಡಿ ಅವನಿಗೆ ಬೇಜಾರು ಮಾಡೋದು ಬೇಡ ಅಂತ ಹೇಳಿದಾಗ, ಹೌದು ನೀನು ಹೇಳ್ತಿರೋದು ಕರೆಕ್ಟು, ಇವಾಗ ಆಗಲೇ ಅವನು ತುಂಬಾ ನೊಂದ್ಬಿಟ್ಟಿದ್ದಾನೆ, ನಾವು ಸಹ ಈ ಥರ ಮಾತಾಡಿಕೊಂಡು ಈ ಥರ ಮನೆ ಬಿಟ್ಟು ಹೋಗೋದು ಇದನ್ನೆಲ್ಲ ಮಾಡಿದ್ರೆ ಅವ್ನಿಗಿನ್ನ ಮನ್ಸು ನೋವಾಗ್ಬಿಡುತ್ತೆ, ಅವ್ನು ನಮ್ಮನ್ನು ಚೆನ್ನಾಗಿ ನೋಡ್ಕೋತಾನೆ ಅಂತ ಹೇಳ್ಬಿಟ್ಟು ಇಬ್ಬರು ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ಬರೋದಾದ್ರೆ ಎಲ್ಲ ಸಹ ಆಟ ಗೀಟ ಎಲ್ಲ ಮುಗ್ದು ಎಲ್ಲ ಫಂಕ್ಷನ್ ಎಲ್ಲ ಮುಗ್ದು ಆಶ್ರಮದಿಂದ ಹೋಗಬೇಕಾದ್ರೆ ಶಂಕರ್ ಅವ್ರಿಗೆ ಬೇಜಾರಾಗ್ತಾ ಇರುತ್ತೆ. ಮತ್ತೆ ಅವರನ್ನ ಗಮನಿಸ್ತಾ ವಿಜಯ್ ಅವರು ಕೇಳ್ತಾರೆ, ಏನಾಯ್ತು ಶಂಕರ್ ಅವರೇ ಅಂತ ಹೇಳಿದಾಗ, ಏನೂ ಇಲ್ಲ, ನನಗೂ ಸಹ ಒಂದು ಫ್ಯಾಮಿಲಿ ಇದ್ರೆ ಸರಿಯಾಗಿರೋದು, ಫ್ಯಾಮಿಲಿ ಎಲ್ಲ ಇದೆ, ಅಪ್ಪ ಅಮ್ಮ ಎಲ್ಲ ಇದ್ದಾರೆ, ಬಟ್ ಆದರೆ ನನ್ನ ಹೆಂಡತಿ ಮಗುನೇ ದೂರ ಆಗ್ಬಿಟ್ಟಿದೆ ನನ್ನ ಜೊತೆ ಅಂತ ಹೇಳಿದಾಗ, ಏನಾಯ್ತು ಶಂಕರ್ ಅವರೇ, ನಿಮ್ಮ ಹೆಂಡತಿ ಮಗು ಯಾಕೆ ನಿಮ್ಮನ್ನು ಬಿಟ್ಟೋದ್ರು ಅಂತ ಕೇಳ್ತಾರೆ. ಸೊ ಈ ಕಡೆ ಕೋಳಿ ಅವ್ರಿಗೆ ಎಲ್ಲ ಗೊತ್ತಿದ್ರು ವಿಜಯ್ ಅವ್ರು ಯಾಕೆ ಹಿಂಗೆ ಕೇಳ್ತಾವ್ರೆ ಅಂತ ಹೇಳಿದಾಗ ವಿಜಯ್ ಅವರು ಸನ್ನೆ ಮಾಡಿ ಸುಮ್ಮನೆ ಇರು ಅಂತ ಹೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ, ಏನೂ ಇಲ್ಲ, ನಾನು ಮಾಡದಿರೋ ತಪ್ಪಿಗೆ ಜೈಲ್ಗೆ ಹೋದೆ, ಅವಾಗ ನನ್ನ ಹೆಂಡತಿ ತುಂಬು ಗರ್ಭಿಣಿ, ಆದರೆ ನಮ್ಮ ತಾಯಿ ಮಾಡಿರೋ ತಪ್ಪಿಗೆ ನಾನು ಜೈಲ್ಗೆ ಹೋದೆ, ಆ ಮಗುನ ಉಳಿಸ್ಕೊಳ್ಳೋಕ್ಕೋಸ್ಕರ ನಾನು ಜೈಲ್ಗೆ ಹೋದೆ, ನಾನು ಜೈಲಿಂದ ಬರೋ ಅಷ್ಟರಲ್ಲಿ ಅವರು ಅಬಾರ್ಷನ್ ಮಾಡಿಸ್ಕೊಂಡು ಇವಾಗ ಬೇರೆ ರಿಲೇಷನ್ಶಿಪ್ಪಲ್ಲಿ ಇದ್ದಾರೆ ಅಂತ ಗೊತ್ತಾಯಿತು ಅಂತ ಹೇಳಿದಾಗ, ನೀವು ತುಂಬಾ ತಪ್ಪು ತಿಳ್ಕೊಂಡಿದ್ದೀರಾ, ನಿಮ್ಮ ಹೆಂಡ್ತಿನೇ ನಿಮ್ಗೆ ಇದನ್ನು ಹೇಳಿದ್ರ ಅಂತ ಹೇಳಿದಾಗ, ಇಲ್ಲ ನನ್ನ ಹೆಂಡ್ತಿ ನನ್ನ ಜೊತೆ ಏನೂ ಹೇಳಿಲ್ಲ, ಆದರೆ ನನಗೆ ಗೊತ್ತಿರೋರು ತುಂಬ ಗೊತ್ತಿರೋರು ಇದನ್ನು ಹೇಳಿದ್ರು ಅಂತ ಹೇಳಿದಾಗ, ನೀವು ತುಂಬಾ ತಪ್ಪು ತಿಳ್ಕೊಂಡಿದ್ದೀರಾ ಶಂಕರ್ ಅವರೇ, ನೀವು ಡೈರೆಕ್ಟಾಗಿ ನಿಮ್ಮ ಹೆಂಡ್ತಿನೇ ಕೇಳಿ ಎಲ್ಲ ವಿಷಯ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಸೊ ಅದಾದಮೇಲೆ ಸರಿ ಅಂತ ಹೇಳಿ ಎಲ್ಲ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ವಿಜಯ್ ಮತ್ತು ಭುವಿ ಅವರಿಬ್ಬರು ಸಹ ಮನೆಗೆ ಬರ್ತಾರೆ. ಮನೆಗೆ ಬಂದಾಗ ಗೌರಿ ಅವರು ಕೇಳ್ತಾರೆ, ಹೇಗಿತ್ತು ಭುವಿ ಆಚೆ ಕಡೆ ಫಂಕ್ಷನ್ ಅಂತ ಹೇಳಿದಾಗ, ತುಂಬಾ ಚೆನ್ನಾಗಿತ್ತು ಆಶ್ರಮದಲ್ಲಿ, ನನಗಂತೂ ತುಂಬಾ ಇಷ್ಟ ಆಯಿತು, ನನ್ನ ಸ್ನೇಹಿತರೆಲ್ಲ ಬಂದಿದ್ರು ಅಂತ ಹೇಳಿದಾಗ, ಸರಿ ಎಲ್ರಿಗೂ ಚಾಕ್ಲೇಟು ಬುಕ್ಸ್ ಎಲ್ಲ ಕೊಟ್ಟ ಅಂತ ಅಂದಾಗ, ಹ್ಞೂ ಎಲ್ರಿಗೂ ಕೊಟ್ಟೆ ಅಂತ ಖುಷಿಯಿಂದ ಹೇಳ್ತಾ ಇರ್ತಾರೆ. ಅವಾಗ ವಿಜಯ್ ಅವರು ಹೇಳ್ತಾರೆ, ನನಗೆ ಇವತ್ತು ಆಶ್ರಮದಲ್ಲಿ ಒಬ್ಬರು ಸಿಕ್ಕಿದ್ರು, ಅವ್ರದ್ದು ಸಹ ನಿನ್ನ ಥರ ಕಥೆನೇ, ನನಗೆ ನಿಂದೇ ನೆನಪಾಗೋಯ್ತು ಅಂತಂದಾಗ, ನನ್ನ ನೆನಪ ಏನಕ್ಕೆ ಅಂತ ಕೇಳ್ತಾರೆ. ಅವಾಗ ಏನಿಲ್ಲ, ಅವರು ಸಹ ಹೆಂಡತಿ ಮಕ್ಕಳಿಂದ ದೂರವಾಗಿದ್ದಾರೆ, ಆ ಮಗು ಬದುಕಿದೆ, ಬಟ್ ಅವ್ರು ಅಬಾರ್ಷನ್ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಿರ್ತಾರೆ. ಅವಾಗ ಅವ್ರು ಹೇಳ್ತಾರೆ, ಅದರಿಂದ ಏನಾಯ್ತು ಇವಾಗ ಅಂತ ಹೇಳಿದಾಗ, ನೀನು ಸಹ ಶಂಕರನ್ಗೆ ಯಾವ ವಿಷಯನೂ ಹೇಳಿಲ್ಲ, ಮಗು ಬಗ್ಗೆ ಆಗಲಿ ಇನ್ನೊಂದಾಗಲಿ, ಶಂಕರ್ ಅವ್ರಿಗೆ ಇವಾಗಲಾದ್ರೂ ಫೋನ್ ಮಾಡಿ ಈ ವಿಷಯನ ಹೇಳು ಅಂತ ಹೇಳಿದಾಗ, ಅವರು ಅವ್ರ ಬಗ್ಗೆ ಮಾತಾಡಬೇಡಿ, ಅದಕ್ಕೆ ಇವಾಗ ಹಳೆದೆಲ್ಲ ಏನಕ್ಕೆ ಅಂತ ಹೇಳಿ ವಿಜಯ್ ಅವ್ರಿಗೆ ಹೇಳ್ತಾ ಇರಬೇಕಾದ್ರೆ, ಒಬ್ಬ ತಂದೆಯಾಗಿ ಅವ್ರ ಮಗು ಇರೋ ವಿಷಯ ಅವ್ರಿಗೆ ಗೊತ್ತಾಗಬೇಕಲ್ವ, ಅದಕ್ಕಾದ್ರೂ ನೀನು ಹೇಳಬೇಕು ಅಂತ ಹೇಳ್ತಾ ಇರಬೇಕಾದ್ರೆ, ಇನ್ನು ವಿಜಯ್ ಅವರು ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಏನಾದರೂ ವಿಷಯ ಲೀಕ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಈ ಕಡೆ ಶಂಕರ್ ಅವ್ರನ್ನ ನೆನೆಸ್ಕೊಂಡು ಗೌರಿ ಅವರು ತುಂಬಾನೇ ಬೇಜಾರು ಮಾಡ್ಕೊತಾ ಇರ್ತಾರೆ. ಇನ್ನು ಈ ಕಡೆ ವಿಜಯ್ ಅವರಂತೂ ಮನ್ಸಲ್ಲಿ ಅನ್ಕೋತಾ ಇರ್ತಾರೆ, ನಾನು ಶಂಕರ ಗೌರಿ ಮತ್ತೆ ಭುವಿನ ಮೂರು ಜನ ಒಂದು ಮಾಡೇ ಮಾಡ್ತೀನಿ ಅಂತ ಹೇಳಿ ಮನ್ಸಲ್ಲಿ ಅನ್ಕೋತಾ ಇರ್ತಾರೆ. ಸೊ ವೀಕ್ಷಕರೇ, ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನು ನೀವು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.